Okay, she is a producer as well as ಅವ್ರ ಬ್ಲಡ್ಡಲ್ಲಿ that I want to service ಮಾಡಬೇಕಂತಿದೆ. ಅದಕ್ಕೇ ಅಮ್ಮ ಹೋದ್ಮೇಲೆ ಯಾಕೆ ಶಕ್ತಿಧಾಮಾಗಿ ಇವ್ರು ಪ್ರೆಸಿಡೆಂಟ್ ಆಗ್ತಾರೆ ಅಂದರೆ ಒಂದು ಭರವಸೆ, ಒಂದು ನಂಬಿಕೆ, ನನ್ನ ದೊಡ್ಡ ಮಗ ನನ್ನ ದೊಡ್ಡ ಸೊಸೆ ಆಗಬೇಕು ಅಲ್ಲಿ, ಅವ್ರು ಮಾಡ್ತಾರೆ ಕೆಲಸ, ಅವ್ರದ್ದು ನಂಬಿಕೆ ಅಮ್ಮನಿಗೆ. ಸೊ ಅಮ್ಮ ಹೋಗಿ 11ನೇ ದಿವಸ ಬಂದು ಕೆಂಪಯ್ಯವರು ಜಯಮಾರ್ ಅವ್ರು ಬಂದು ನೀವು ಹಾಗೆ ಅಂತ ಹೇಳ್ತೀವಿ. ಒಂದು ನಿಮಿಷ, ಒಂದು ನಿಮಿಷ, ಜಸ್ಟ್ ಎ ಮಿನಿಟ್. ಇವತ್ತು ನಾನು ಎಷ್ಟು ಹೆಮ್ಮೆಯಿಂದ ಹೇಳ್ಕೊತೀನಿ ಅಂದರೆ, ಮಕ್ಕಳಿಗೆ ಯೂಶ್ವಲಾಗಿ ಏನಂತೀವಿ, ಇಷ್ಟೇ ಊಟ. ನಾವು ಫಸ್ಟ್ ಹೇಳಿದ್ದು ಹಂಗೇನೆ, ಇದು ಬಂದು ಜೈಲಲ್ಲ ಮಕ್ಕಳ, ಇದು ಜೈಲಲ್ಲ, ಇದು ನಿಮ್ಮ ಹಕ್ಕು. ನಿಮ್ಗೇನು ಇಲ್ಲ ಅಂತ ಬಂದು ನಾವು ಇದು ಕೊಡ್ತಿದ್ವಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮ ಹಕ್ಕು, ನಿಮಗೆ ಸಿಗ್ತಾ ಇದೆ, ನಿಮ್ಮ ಹಕ್ಕು ನಿಮಗೆ ಸಿಗ್ತಾ ಇದೆ. ಅದನ್ನು ಮನಸ್ಸು, ಯಾಕಂದರೆ we have to educate. They should not feel ಎಲ್ಲೋ ಊರು ಬಿಟ್ಟು ಬಂದಿದ್ದೀವಿ, ನಮ್ಗೆ ಊಟ ಕೊಡ್ತಾರೆ, ನಮ್ಮ ಬೆಲ್ ಹೊಡೆದ ತಕ್ಷಣ ನೋ ಸಲಾಮ್ ಹೊಡಿತಾ ಇದ್ರು. ಹಂಗೆಲ್ಲ ಮಾಡಬೇಡಿ ಮಕ್ಕಳಂದೆ, ಸಲಾಮ್ ಹೊಡಿಬೇಡಿ. ಓನ್ಲಿ ಸಲಾಮ್ ಹೊಡಿಬೇಕಾದ್ದು ನ್ಯಾಷನಲ್ ಫ್ಲ್ಯಾಗ್ ಹೊಡಿಬೇಕು ಸಲಾಮು, ನಮಗಲ್ಲ. ನಾವು ಸಲಾಮ್ ಮಾಡಿಸ್ಕೊಂಡ್ರೆ ಬೇರೆ ಇದಾಗುತ್ತೆ. ಬಟ್ ನಾನು ಹೇಳೋದೇನೆಂದರೆ, ಇದೇನು ಅಗತ್ಯ ಅನ್ನೋದು ಮುಖ್ಯ ಅಲ್ಲ. ಒಂದು ಇದು ಬೇರೆ ಇದೆ ಅಂದರೆ ವಾಸ್ಟಾಗಿ ಮಾಡ್ಬೋದು ಅಂತ ಅಷ್ಟೇ. ಇಂಡಸ್ಟ್ರಿನ ಬಿಟ್ಟಿಲ್ಲ, ಗಂಡನ ವೃತ್ತಿ ಇದ್ದೇ ಇದೆ, ಜೊತೆಲಿ ಅಪ್ಪಾಜಿ ಅಮ್ಮ ಮಾಡಿದ ಏನೊಂದು ಶಕ್ತಿಧಾಮ ಅದು ನಡೆಸ್ತಾ ಇದ್ದಾರೆ. ಜೊತೆಲಿ when they want to ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಬಂದಾಗ 100% ಯೂಸ್ ಆಗುತ್ತೆ. ಇವಾಗ ನನ್ನೇ ಕೇಳಿದ್ರು, ಇವಾಗ ಯೋಗರಾಜ್ ಭಟ್ ಕೇಳಿದ್ರು, ಧಾರವಾಡಲ್ಲಿ ಒಂದು ಮಾಡಿ, ಈ ಕಡೆ ಗದಗ್ಲಿ ತುಂಬ ಜನ ಅದ್ರ ಕಷ್ಟಪಡೋಕೆ, north Kannada. So it's just a ಸೇವೆ ಅಷ್ಟೇ. ಅದರಿಂದ ಈ ಪ್ಲ್ಯಾಟ್ಫಾರ್ಮ್ ಬೇಕು, ಎಲ್ಲರಿಗೂ ಬೇಕು ಸರ್. ನಮ್ಮ ಆ್ಯಕ್ಟ್ ನಮ್ಮ ಇಂಡಸ್ಟ್ರಿಗೆ ಬೇಕಲ್ವಾ? ಯಾಕೆ ಪ್ರಮೋಷನ್ ಬೇಕು ಅಂತೀವಿ ನಾವು? ಅಹಂಕಾರದ ಸುಮ್ಮನೆ ಇರ್ಬೋದಲ್ಲ, ಏ ಶಿವರಾಜ್ಕುಮಾರ್ ಪಿಕ್ಚರ್ ಓಡುತ್ತೆ ಬಿಡಯ್ಯ. ನೋ, ಎಲ್ಲದಕ್ಕೊಂದು ರೀತಿ ಇದೆ, ಒಂದು ನಿಯತ್ತಿದೆ, ಅದಕ್ಕೆ ನಾವು ಗೌರವ ಕೊಡಬೇಕು. ಈ ಸರ್ಕಸ್ ಬೇಕನ್ನೋದಲ್ಲ,
ಅಲ್ಲ, ನನ್ನ ಪ್ರಶ್ನೆ ಏನಂದ್ರೆ, ಒಂದು ಬಿಗಿಯಾದ ಪ್ಲಾಟ್ಫಾರ್ಮ್ ಇದೆ ನಿಮಗೆ. ಬಂಗಾರಪ್ಪ ರಾಜ್ಕುಮಾರ್ ಅನ್ನೋದು ದೊಡ್ಡ ಇದು. ಈಗ ನೀವು ಇದ್ದೀರಿ, ನಾವು ಇಲ್ಲ ಅಂತ ಹೇಳ್ತಿಲ್ಲ. ನಾನು ಹೇಳ್ತಿರೋದ್ರೆ ಈಸಿ ಆಗ್ಬೇಕು ಆ ಥರದ್ದು.
ಏನೇ ಎಲ್ಲ ಲೈಫ್ is
ಬರಬಾರ್ದು ಬರಬಾರ್ದು ಅಂತ ಹೇಳ್ತಿರೋದು ನಾವು. ಬರಬಾರ್ದು, ಬರಲೇಬೇಕು, ಒಪ್ಕೊಂತೀವಿ.
ಏನು
ನೀವು ಗೀತಕ್ಕವ್ರು ಬರಬೇಕು, ನೀವು ಸಪೋರ್ಟ್ ಮಾಡೋಕೆ ನಾವು ಒಪ್ಕೊಂತೀನಿ. ಇಷ್ಟು ಸರ್ಕಸ್ ಅಗತ್ಯ ಇದೆಯಾ ಅಂತ.
ಏನು ಯಾವ ಥರ ಸರ್ಕಸ್ ಅಂತ ಹೇಳಿ? ಇಲ್ಲ ಇಲ್ಲ, ಒಂದು ನಿಮಿಷ. What is circus?
ಒಂದು ನಿಮಿಷ, ಏನಂದ್ರೆ ಈಗ ನೋಡಿ, ಶಕ್ತಿಧಾಮ ಒಂದು ಸರ್ಕಾರ ಮಾಡೋ ಕೆಲಸ ನೀವು ಮಾಡಿಬಿಟ್ರಿ ನಿಮ್ಮ ಕುಟುಂಬದಿಂದ. ಯಾವುದು ಪ್ರಚಾರ ಮಾಡ್ಕೊಳ್ಳಲ್ಲ. ಈಗ ಯಾರು ನೀವು ಹೇಳಿದ್ರಿ ಯೋಗರಾಜ್ ಭಟ್ರು ಧಾರವಾಡದ ಮಾಡಿ, ಅದು ಸರಿ, ಅದು ಒಪ್ಕೊಂತೀವಿ. ಆದರೆ ಬೇರೆಯವರು ಸರಳವಾಗಿ, ಮಧು ಸರ್ ಗೊತ್ತು, ಈಗ ನೀವು ಹೋಗಿರಿ ಹರಪನಹಳ್ಳಿಗೆ, ಲತಾ ಅವರು ಅವರ ತಂದೆ ಹೆಸರಿಂದಲೇ ಗೆದ್ಬಿಟ್ರು. ಅಂದ್ರೆ ನಾನು ಕಂಪೇರ್ ಮಾಡೋದು ಯಾಕೆ ಅಂದ್ರೆ
Yeah, okay okay, yeah.
ಒಂದು ನಿಮಿಷ ಶಿವ್ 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 ಶಿವ್, ನಾನು ಉತ್ತರ ಕೊಡ.
ಸರಳವಾಗಿದೆ ಏನು ಅಂತ.
ಇಲ್ಲ ಇಲ್ಲ, ಒಂದು ನಿಮಿಷ.
ಮಧು ಸರ್ ಈಗ ಹರಪನಹಳ್ಳಿಯಲ್ಲಿ ಒಬ್ಬ ಮಹಿಳೆ ಲತಾ ಮಲ್ಲಿಕಾರ್ಜುನ ಅವರು, ಅವ್ರ ತಂದೆ ಹೆಸರು, ಅವ್ರ ತಂದೆ ಇಲ್ಲ, ಎಂ ಪಿ ಪ್ರಕಾಶ್ ಅವರು, ಅವ್ರು ಗೆದ್ರು, ಇಂಡಿಪೆಂಡೆಂಟ್ ಗೆದ್ರು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಂದ್ರೆ ಇವತ್ತು ಬಂಗಾರಪ್ಪ ಮತ್ತು ರಾಜ್ಕುಮಾರ್ ಎಂಬುದು ದೊಡ್ಡ ಶಕ್ತಿಗಳು ಕರ್ನಾಟಕದಲ್ಲಿ, ಒಂದು ರಾಜಕಾರಣದಲ್ಲಿ, ಒಂದು ಸಿನಿಮಾದಲ್ಲಿ. ಅಂದ್ರೆ ಇವತ್ತು ನೀವು ಇದ್ದೀರಿ.